ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಈ ಚಳಿಗಾಲದಿಂದ ಕಾರ್ತಿಕೋತ್ಸವ, ದೀಪೋತ್ಸವಗಳು ಆರಂಭಗೊಳ್ಳುವ ಕಾಲ. ಈಗ ಹೂವಿನಹಡಗಲಿ ತಾಲೂಕಿನ ಮಾಗಳ ಗ್ರಾಮದಲ್ಲಿ ಶ್ರೀ ಸಾರಿ ದುರ್ಗಾದೇವಿಯ ಕಾರ್ತಿಕೋತ್ಸವ ಹಾಗೂ ಇದೇ ನವೆಂಬರ್ ಇಪ್ಪತ್ತೈದರಿಂದ ಆರಂಭವಾಗಲಿದೆ ಆರಂಭವಾಗಲಿದೆ ಎಂದು ದೈವಸ್ಥರು ತಿಳಿಸಿದ್ದಾರೆ. ಇಪ್ಪತ್ತೈದನೇ ತಾರೀಕು ಧಾರ್ಮಿಕ ಸಭೆ ಜರುಗಲಿದೆ. ಇಪ್ಪತ್ತಾರನೇ ತಾರೀಕು ಬುಧವಾರ ರಥೋತ್ಸವ ಮತ್ತು ಅಡ್ಡಪಲ್ಲಕ್ಕಿ ಉತ್ಸವ ಜರುಗಲಿವೆ ಎಂದು ಅಲ್ಲಿನ ದೈವಸ್ಥರು ತಿಳಿಸಿದ್ದಾರೆ. ದೇವಿಯ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕೆಂಬುದು ಅವರ ಅವರ ವಿನಂತಿಯಾಗಿದೆ. ವರದಿ ಎಂ ನೂರ್ ಸಾಬ್, ಹಡಗಲಿ.
ಮಾಡುವುದಷ್ಟೇ ನಿನ್ನ ಹಕ್ಕು, ಆದರೆ ಫಲಾಪೇಕ್ಷೆ ಬಯಸಬೇಡ ಎಂದು ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯ ಸಾರದಲ್ಲಿ ತಿಳಿಸಿದ ಹಾಗೆ ನಮ್ಮ ಮಾಗಳ ಗ್ರಾಮದಲ್ಲಿ ಭಕ್ತರ ಉದ್ಧಾರಕ್ಕಾಗಿ ಅವತರಿಸಿರುವ ಶ್ರೀ ಸಾರಿದುರ್ಗಾದೇವಿಯ ಕಾರ್ತಿಕೋತ್ಸವಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಮಾಗಳ ಗ್ರಾಮದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಸಂಸ್ಕಾರ ಹೇಳಲು ಸನ್ಯಾಸ ಬೇಕಿಲ್ಲ, ಅನುಭವ ಹೇಳಲು ಪದವಿ ಬೇಕಿಲ್ಲ, ಸೇವೆ ಮಾಡಲು ಅಧಿಕಾರ ಅಂತಸ್ತು ಬೇಕಿಲ್ಲ, ಹೇಳುವ ಜ್ಞಾನ ಮಾಡುವ ಮನವೊಂದಿದ್ದರೆ ಸಾಕು ಸಕಲ ಕಾರ್ಯಸಿದ್ಧಿಗೆ. ನಮ್ಮ ಮಾಗಳ ಗ್ರಾಮದ ಸಾರಿ ದುರ್ಗಾದೇವಿಯ ಸೇವೆ ಮಾಡಲು ಯಾವುದೇ ಜಾತಿ ಮತ ಧರ್ಮಗಳ ಭೇದ ಭಾವವಿಲ್ಲದೆ ವಿಜೃಂಭಣೆಯಿಂದ ಸಕಲ ಕಾರ್ಯಗಳೆಲ್ಲವೂ ಸುಗಮವಾಗಿ ಸಾಗುತ್ತಾ ಬಂದಿದೆ ಎಂದು ತಿಳಿಸುತ್ತೇನೆ. ಹಾಗೆಯೇ ಆ ತಾಯಿಗೆ ಭಕ್ತಿಪೂರ್ವಕ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತಾ ನಾನು ಮಾನಸ ಮಂಜುನಾಥ್ ಲಕ್ಕಣ್ಣನವರ್, ವಿಜಯನಗರ ಜಿಲ್ಲಾ ಹೂವಿನ ಹಡಗಲಿ ತಾಲೂಕು ಮಾಗಳ ಗ್ರಾಮದಲ್ಲಿ ಶ್ರೀ ಸಾರಿ ದುರ್ಗಾದೇವಿಯ ಕಾರ್ತಿಕೋತ್ಸವ ಹಾಗೂ ರಥೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಸಾಯಂಕಾಲ ಧಾರ್ಮಿಕ ಸಭೆ ಮತ್ತು ಕಾರ್ತಿಕೋತ್ಸವ ಜರುಗುವುದು. ಧಾರ್ಮಿಕ ಸಭೆಯ ಪಾವನ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಶಿವಯೋಗಿಗಳು ನೀಲ್ಗುಂದ, ಶ್ರೀಮನ್ನಿಪ್ರ ಡಾಕ್ಟರ್ ಹಿರಿಶಾಂತ ವೀರ ಮಹಾಸ್ವಾಮಿಗಳು ಕೊಪ್ಪಳ ಶಾಖಾ ಗವಿಮಠ ಹೂವಿನ ಹಡಗಲಿ, ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಹಿರೇಮಲ್ಲನಕೆರೆ ಮಠ ಹೂವಿನ ಹಡಗಲಿ, ಶ್ರೀ ಮಲ್ಲಪ್ಪಜ್ಜನವರು ಸಾರಿ ದುರ್ಗಾದೇವಿಯ ಆರಾಧಕರು ಮಾಗಳ ಇವರ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಸಭೆ ನೆರವೇರುವುದು. ನಂತರ ಸಮಸ್ತ ಭಕ್ತಾದಿಗಳ ಸಮ್ಮುಖದಲ್ಲಿ ದೀಪೋತ್ಸವ ಜರುಗುವುದು. ಭಕ್ತಾದಿಗಳು ಆಗಮಿಸಿ ಶರಣರ ಹಾಗೂ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೂ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಶ್ರೀದೇವಿಯ ರಥೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ ಜರುಗುವುದು. ನಂತರ ಭಕ್ತಾದಿಗಳಿಗೆ ಮಹಾಪ್ರಸಾದ ವಿತರಣೆ. ಆಗಮಿಸುವ ಎಲ್ಲ ಶರಣು ತಂದೆ ತಾಯಿಯರಿಗೆ ಶ್ರೀದೇವಿಯು ಆರೋಗ್ಯ, ಆಯುಷ್ಯ, ಸಿರಿ ಸಂಪತ್ತು ಕೊಟ್ಟು ಕಾಪಾಡಲೆಂದು ಆ ದೇವಿಯಲ್ಲಿ ಪ್ರಾರ್ಥಿಸುತ್ತಾ, ಹಸಿರೇ ಉಸಿರು, ಶುದ್ಧವಾದ ಗಾಳಿಗೆ ಪ್ರಕೃತಿಯನ್ನು ಉಳಿಸಿ, ಗಿಡ ಮರಗಳನ್ನು ಬೆಳೆಸಿ, ನೀರನ್ನು ಮಿತವಾಗಿ ಬಳಸಿ. ಧನ್ಯವಾದಗಳು.
ಇನ್ನೊಂದು ಗಮನಕ್ಕೆ ಏನಂದರೆ, ಈಗಾಗಲೇ ಪೋಸ್ಟರ್ಗಳನ್ನು, ಬ್ಯಾನರ್ಗಳನ್ನು ಎಲ್ಲ ಕಡೆನೂ ವಿಜೃಂಭಿಸ್ತಾ ಇದ್ದಾವೆ. ಮಾಗಳ ಹಿಡ್ಕೊಂಡು ಹಡಗಲಿ, ಹೂವಿನ ಎಲ್ಲ ಕಡೆನೂ ನಡೀತಾ ಇದ್ದಾವೆ. ಏನು ಅಂದರೆ, ದೇವಿಯ ಕಾರ್ತಿಕ ಈ ವರ್ಷದ್ದು ಆ, ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಂಜೆ ದೇವಿಯ ವೈಭವದಿಂದ ಮೆರವಣಿಗೆ ನಡೆಯುತ್ತೆ. ಅದೇ ಮೆರವಣಿಗೆ ಮುಗಿದ ತಕ್ಷಣ ಮಹಾತ್ಮರಿಂದ ಶಿವಾನುಭವ ಕಾರ್ಯಕ್ರಮ ಅನುಭವ ನಡೆಯುತ್ತೆ. ಮಾರನೇ ದಿನ ಇಪ್ಪತ್ತಾರನೇ ತಾರೀಕಿಗೆ ಬುಧವಾರ ತಾಯಿಯ ಪಲ್ಲಕ್ಕಿ ಉತ್ಸವ ಜೊತೆಗೆ ಉತ್ಸವವನ್ನು ಮಾಡಿಕೊಂಡು ದೇವಿಯನ್ನು ರಥೋತ್ಸವದಲ್ಲಿಟ್ಟು ಮೆರವಣಿಗೆ ರಥೋತ್ಸವ ನಡೆಯುತ್ತೆ. ರಥೋತ್ಸವ ಮುಗಿದ ಮೇಲೆ ಅದು ಬೆಳಗಿನ ಜಾವ ರಥೋತ್ಸವ ಇಪ್ಪತ್ತಾರು ಬುಧವಾರ ಮತ್ತು ದಾಸೋಹ ಇರುತ್ತೆ. ಅದಕ್ಕಾಗಿ ತಾವೆಲ್ಲ ಸರ್ವ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಂಡು ಕೃತಾರ್ಥರಾಗಬೇಕಂತ ತಿಳ್ಕೊಂಡು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.